ಪರಿಸರ ಉಳಿಸಿ.
ಗೊಳಿಸಿದ್ದಾರೆ, ಏನ್ ಹೇಳ್ತೀರಾ?
ಮೊದಲನೇದಾಗಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಇದೇ ಮೊದಲು, ಬಹುಶಃ ಇದು ಕರ್ನಾಟಕ ರಾಜ್ಯದಲ್ಲೇ ಮೊದಲನೇ ಸರಿ ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿರೋದು. ಏನು ಅಂದ್ರೆ 10,000 ಗಿಡಗಳು ನೆಡುವ ಕಾರ್ಯಕ್ರಮ ಇದು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ನಡೆದಿಲ್ಲ ಅಂತ ನನ್ನ ಅನಿಸಿಕೆ. ಒಂದು ದೊಡ್ಡ ಬೃಹದಾಕಾರದಲ್ಲಿ ಒಂದು ಪರಿಸರ ಉಳಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಜಿ ಲೋಕಸಭಾ ಸದಸ್ಯರಾದ VS ಉಗ್ರಪ್ಪನವರು ಹಾಗೂ ನಮ್ಮ ಸ್ಥಳೀಯ ಮುಖಂಡರು ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡರು ಬೃಹದಾಕಾರದ ಒಂದು ಕಾರ್ಯಕ್ರಮ ಮಾಡಿದ್ರು. ಇದೇ ತಿಂಗಳು 16ನೇ ತಾರೀಕು HSR Vajpayee ಮೈದಾನದಲ್ಲಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ಸರ್ಕಾರದ ಸಚಿವರುಗಳು, ಶಾಸಕರುಗಳೆಲ್ಲ ಪಾಲ್ಗೊಂಡು ಆ ಕಾರ್ಯಕ್ರಮ ಯಶಸ್ವಿ ಆಯಿತು. ಅದು ಮುಂದುವರೆದ ಭಾಗವಾಗಿ ಇವತ್ತು ಬಿಳೇಕಳ್ಳಿ ಬ್ಲಾಕ್ ಕಾಂಗ್ರೆಸ್ ವ್ಯಾಪ್ತಿ ಇವತ್ತು ನಾವು ಎಲ್ಲರ ಸಹಕಾರ ಒಂದು ತಗೊಂಡು ಇಲ್ಲಿ ಗಿಡ ನೆಡೆಸೋ ಕಾರ್ಯಕ್ರಮ ಮಾಡ್ತಿದ್ವಿ. ಇನ್ನೊಂದು ತಮ್ಮ ಗಮನಕ್ಕೆ ಏನು ತರಬೇಕು ಅಂತ ಇಚ್ಛೆ ಪಡ್ತೀನಿ ಅಂದ್ರೆ, ಈ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಅಂದ್ರೆ ಒಂದು ಗೂಂಡಾಗಿರಿ ನಡೆಯೋದು ಎಲ್ಲ ಮೊನ್ಮೊನ್ನೆನೆ ನಡೆದಿತ್ತು. ಏನಂದ್ರೆ ನಿಂತಿರೋ ಕಾರ್ಗಳಿಗೆಲ್ಲ ಬೆಂಕಿ ಹಚ್ಚಿದ್ದು, ಕಾರ್ ಹೊಡೆದಾಕಿತ್ತು, ಇದ್ ಮಾಡಿತ್ತು. ಬೊಮ್ಮನಹಳ್ಳಿ ಅಂದ್ರೆ ಇಲ್ಲಿ ನಮ್ಮ ಬೆಡ್ ಸ್ಕ್ಯಾಮು ಏನದು ಯಾವ ಕೋವಿಡ್ ಟೈಮ್ನಲ್ಲಿ ಬೆಡ್ ಸ್ಕ್ಯಾಮ್ ಮಾಡೋದು, ಇಲ್ಲಿ ಅಧಿಕಾರಿಗಳಿಗೆ ಲಂಚ ವಸೂಲಿ ಮಾಡೋದು, ಒಂಥರ ಅಲ್ಲಿ ಖಾಲಿ ಜಾಗಗಳಿಗೆ ನಕಲಿ ದಾಖಲಾತಿ ಸೃಷ್ಟಿ ಮಾಡಿ ಕಾಂಪೌಂಡ್ ಕಟ್ಟೋದು, ಲಿಟಿಗೇಷನ್ಸ್ ಮಾಡೋದು, ಇದೇ ಬೊಮ್ಮನಹಳ್ಳಿ ಅಂದ್ರೆ ಇದಕ್ಕೆ ಫೇಮಸ್ ಇದೆ. ಪ್ರಥಮ ಬಾರಿಗೆ ಉಗ್ರಪ್ಪ ಅವರು ಹಾಗೂ ಉಮಾಪತಿ ಶ್ರೀನಿವಾಸ್ ಗೌಡರ ನೇತೃತ್ವದಲ್ಲಿ ಒಂದು ಸಮಾಜದಲ್ಲಿ ಕಳಕಳಿ ಇಟ್ಕೊಂಡು ಒಂದು ಪರಿಸರ ಉಳಿಸಬೇಕು ನಿಟ್ಟಿನಲ್ಲಿ 10,000 ಗಿಡಗಳು ಇದೇ ಪ್ರಥಮ ಬಾರಿಗೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿದೆ. ಇದು ಅತ್ಯಂತ ಉತ್ತಮವಾದ ಬೆಳವಣಿಗೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ. ಮುಂದಿನ ದಿನಗಳಲ್ಲೂ ಉಮಾಪತಿ ಶ್ರೀನಿವಾಸ ಗೌಡರ ನೇತೃತ್ವದಲ್ಲಿ ಕಾಂಗ್ರೆಸ್ ನಮ್ಮ ಮುಖಂಡರುಗಳಿದ್ದಾರೆ, ಆ ಸಹಕಾರದಿಂದ ಬೊಮ್ಮನಹಳ್ಳಿ ಭಾಗದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆಪಡ್ತೀನಿ.
ನಿರ್ಲಕ್ಷ್ಯ ಅಧಿಕಾರಿಗಳಿಗೆ ಯಾವ ರೀತಿ ಖಂಡನೆ ಮಾಡ್ತೀರಾ?
ಸಮಯ ಇದು ಬಂದ್ಬಿಟ್ಟು ಸತ್ಯ ಸಾಯಿ ಗಣಪತಿ ಸೇವಾ ಟ್ರಸ್ಟ್ ಅಂತ ಮಾಡ್ಕೊಂಡಿಲ್ಲಿ ಏನೋ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥ ಅದ್ರ ಬಗ್ಗೆ ನಮ್ದೇನ್ ಪ್ರಶ್ನೆ ಇಲ್ಲ. ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ, ಮಾಡ್ಲಿ. ಅದ ಮುಂದುವರಿದ ಭಾಗವಾಗಿ ಇಲ್ಲಿ ಏನೇನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿದೆ. ಆ ಸತ್ಯ ಗಣಪತಿ ಶಿರಡಿ ಸೇವಾ ಸಮಿತಿಯವರು ತಂದು 2000 ಗಿಡಗಳನ್ನ ಹಾಕಿ ಇಲ್ಲಿ ಸುಮಾರು 1.5 ವರ್ಷ 2 ವರ್ಷ ಆಯ್ತು. ಅದಕ್ಕೆ ಪ್ರಮುಖವಾದ ಅವರು ಬಿಜೆಪಿ ಮುಖಂಡರುಗಳು ನಮ್ಮ ಸತೀಶ್ ರೆಡ್ಡಿ ಅವರ ಒಂದು ರಾಜಕೀಯ ಒಂದು ಏನು ಇಲ್ಲಿ ಇಲ್ಲಿ ಈ ಭಾಗದ ಈ ಜಾಗದಲ್ಲಿ ಈ ಒಂದು ನಾವೇನು ಸತ್ಯ ಗಣಪತಿ ದೇವಸ್ಥಾನ ಅಂತ ಏನ್ ಹೆಸರು ಹೇಳ್ಕೊಂಡು ಇಲ್ಲಿ ಕೆಲವೊಂದು ರಾಜಕೀಯ ಚಟುವಟಿಕೆಗಳು, ಹಣಕಾಸು ಚಟುವಟಿಕೆಗಳು ಮಾಡ್ತಾ ಇದಾರೆ. ಅವರು ತಂದು 2 ವರ್ಷ ಆಯ್ತು ಈ ಗಿಡ.
ಇವತ್ತುವರೆಗೂ ಆ ಗಿಡನ ನೋಡೋರಿಲ್ಲ, ಬೆಳೆಸೋರಿಲ್ಲ. ಇವತ್ತು ಅದು ಅರಣ್ಯ ಇಲಾಖೆಯವರು ಕೊಟ್ಟಿರ್ತಕ್ಕಂಥ ಗಿಡನ ಯಾರು ಏನು ಯಾರ ಮನೆಯಿಂದ ತಂದಿರುವುದಲ್ಲ. ನಾವು ಕಾರ್ಯಕ್ರಮ ಮಾಡಿದ್ 24 ಗಂಟೆಲಿ 10,000 ಗಿಡ ಹಾಕಿಲ್ಲ ಅಂದ್ಬಿಟ್ಟು ದೊಡ್ಡ ರಂಪ ರಾಮಾಯಣನ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ರು, ನಮ್ ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶದಿಂದ. ಹಂಗಾರೆ 2 ವರ್ಷ ಆಯ್ತಲ್ಲ, ಇದೊಂದು 1,000 ಗಿಡ ತರಿಸಿ, ಇದೇ ಬಿಜೆಪಿ ಮುಖಂಡರು ತರಿಸಿರ್ತಕ್ಕಂಥ ಗಿಡ ಇದು. ಅದನ್ನ ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ನೋಡಿ, ಕಣ್ಮುಂದೆ ಇದೆ. ಏನ್ ನಾವೇನು ಬೇರೆ ಕಡೆಯಿಂದ ತಂದು ರಾತ್ರಿ ಇಟ್ಟಿರುವುದಲ್ಲ. 2 ವರ್ಷ ಆಯ್ತು, ಆ ಗಿಡ ಒಣಗ್ತಾ ಇದೆ. ಅವ್ರ ಪಕ್ಷದ ಕಾರ್ಯಕರ್ತಗಳಿಗೆ, ಮುಖಂಡರುಗಳ ಕತೆಗಳ ಬಗ್ಗೆ ದಯವಿಟ್ಟು ಸತೀಶ್ ರೆಡ್ಡಿ ಅವರು ಮಾತಾಡ್ಬೇಕಾಗ್ತದೆ ಅಂತೇಳಿ ಸರ್.
ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಅಲ್ಲೂ ಕೂಡ ಗಿಡ ನೆಡುವಂತ ಖಂಡಿತವಾಗಿಯೂ ಇದನ್ನ ನಾವು ಖಂಡಿಸ್ತೇವೆ.
ತಮ್ಮ ರಿಯಾಕ್ಷನ್.
ಈ ವಿಷಯವಾಗಿ ಮಾನ್ಯ ಶಾಸಕರಾದ ಸತೀಶ್ ರೆಡ್ಡಿ ಕೂಡ ಬ್ರಾಡ್ ಮೈಂಡೆಡ್ ಆಗಿ ಯೋಚನೆ ಮಾಡಬೇಕು. ಒಂದು ಎಜುಕೇಟೆಡ್ ಕ್ಲಾಸ್ ಜನರ ಎಲ್ಲ ಒಂದು ಅವರ ಒಂದು ಸಪೋರ್ಟ್ ತಗೊಂಡು ಕೂಡ ಅಪಾರ್ಟ್ಮೆಂಟ್ಗಳು ಮತ್ತೆ ಈ ರೆಸಿಡೆನ್ಷಿಯಲ್ ಅಸೋಸಿಯೇಷನ್ ಅವ್ರನ್ನೆಲ್ಲ ಜೊತೆಗೂಡಿಸಿ, ಶಾಲಾ ಮಕ್ಕಳನ್ನು ಜೊತೆಗೂಡಿಸಿ ಅವರು ಕೂಡ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಶ್ಲಾಘನೆಯನ್ನ ವ್ಯಕ್ತಪಡಿಸಬೇಕು. ಮುಂದಿನ ದಿನಗಳಲ್ಲಿ ಅವ್ರು ಭಗವಂತ ಆ ಬುದ್ಧಿ ಕೊಡ್ಲಿ ಅಂತ ನಾನು ಕೇಳ್ತೀನಿ.
ವೇದಿಕೆಯಿಂದ ಮಹೇಶ್ ಅಂತ, ನಾವು ರಾಜ್ಯಾಧ್ಯಕ್ಷರು. ನಮ್ದು ರಿಜಿಸ್ಟ್ರೇಷನ್ ಆಗಿದೆ, NGO ಆಗಿದೆ. ನಾವು ಈ ವಾರ್ಡ್ನಲ್ಲಿ ಹಲವಾರು ಮೈನ್ ರೋಡಲ್ಲಿ ಗಿಡ ಮರಗಳನ್ನ ಬೆಳೆಸಿದೀವಿ, ಹಂಗೆ ಪೋಷಣೆ ಮಾಡಿ ಬೆಳೆಸಿದೀವಿ. ಈ ತರ ಬಿಸಾಕಿಲ್ಲ ನೋಡಿ. ಯಾರೋ ಒಬ್ರು ನೋಡಿ ಗಿಡಗಳು ತಂದ್ಬಿಟ್ಟು ಈ ತರ ಎಲ್ಲ ಬಿಸಾಕ್ ಹೋಗಿದ್ದಾರೆ. ನಮ್ಗೆ ಹೊಟ್ಟೆ ಉರಿಯುತ್ತೆ. ಒಂದು ಮಗುನ ಕೊಂದಂಗೆ ಇದು, ಒಂದು ಮಗುನ ಕೊಂದಂಗೆ. ಒಂದು ಗಿಡನ ತಂದು ಸುರಕ್ಷಿತವಾಗಿ ಒಂದೇ ಗಿಡ ಬೆಳೆಸ್ಬೇಕು, ಅದನ್ನ ಪೋಷಣೆ ಮಾಡ್ಬೇಕು. ನಾವು ಮಕ್ಕಳನ್ನ ಎತ್ತುತ್ತೀವಿ ಅಲ್ವಾ, ಒಂದು ತಾಯಿ ಆದಾಗ ಜನ್ಮ ಕೊಟ್ಟಾಗ ಆ ಮಕ್ಕಳಿಗೆ ಅನ್ನ ಆಗ್ಲಿ ನೀರಾಗ್ಲಿ ವಿದ್ಯಾಭ್ಯಾಸನ ಅಲ್ಲಿ ಕೊಡ್ತೀವಿ ಅಲ್ವೋ, ಅದೇ ತರ ಅಲ್ವಾ ಒಂದು ಅದು ಮಗು ಇದ್ದಂಗೆ ಅಲ್ವಾ ಒಂದು ಗಿಡ. ಆ ಗಿಡನ ತರೋದು ಎಷ್ಟು ಮುಖ್ಯನೋ ಅದು ಬೆಳೆಸೋದು ಪೋಷಣೆ ಮಾಡೋದು ಅಷ್ಟೇ ಮುಖ್ಯ ಆಗಿರುತ್ತೆ. ನೋಡಿ, ಯಾರೋ ಬಂದ್ಬಿಟ್ಟು ನೋಡಿ ಗಿಡಗಳು ತಂದ್ಬಿಟ್ಟು ಶೋ ಅಪ್ ಮಾಡಿಬಿಟ್ಟು ನೋಡಿ ಈ ತರ ಬೀದಿ ಪಾಲ್ ಮಾಡೋಗಿದ್ದಾರೆ. ಮಕ್ಕಳನ್ನ ಬೀದಿ ಪಾಲ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದು ನಾನು ಖಂಡಿಸ್ತೀನಿ, ನಮ್ಮ ಪರಿಸರ ವೇದಿಕೆಯಿಂದ ಇದು ಖಂಡಿಸ್ತೀನಿ. ಯಾರೇ ಮಾಡಿರ್ಲಿ, ಯಾರೇ ರಾಜಕಾರಣಿಗಳು ಯಾರೇ ಮಾಡಿರ್ಲಿ, ಇದನ್ನ ಖಂಡಿಸ್ತೀನಿ. ಒಂದು ಮಗು ಪೋಷಣೆ ಮಾಡ್ದಂಗೆ ಮಗುನ ನಾವ್ ಮಾಡ್ಬೇಕು, ಇಲ್ಲ ತರಬಾರ್ದು ಗಿಡಗಳನ್ನ. ತಂದ್ರೆ ಕ್ಲೀನ್ ಪೋಷಣೆ ಮಾಡ್ಬೇಕು, ಇಲ್ಲ ಮಾಡಬಾರ್ದು. ಒಂದೇ ಗಿಡನೇ ಬೆಳ್ಳಿಲಿ, ನೂರಾರು ಗಿಡ ತಂದ್ಬಿಟ್ಟು ಶೋ ಅಪ್ ಮಾಡ್ಬಿಟ್ಟು ಗಿಡ ತಂದಿದೀವಿ ನಾವು, ಗಿಡ ಬೆಳೆಸ್ತೀವಿ ಅಂದ್ಬಿಟ್ಟು ಗಿಡಗಳನ್ನ ನೋಡಿ ಬೇಕಾಬಿಟ್ಟಿ ಬಿಸಾಕ್ ಹೋಗಿದ್ದಾರೆ. ನಾನು ಇದನ್ನ ಖಂಡಿಸ್ತೀನಿ. ಯಾರೇ ರಾಜಕಾರಣಿ ಆಗಿರ್ಲಿ, ನಾವ್ ಯಾರು ಅದರಲ್ಲ ಪರಿಸರವಾದಿಗಳು, ನಾವು ಇದು ಖಂಡಿಸ್ತೀವಿ. ಗಿಡ ತಂದು.